ಸಿ ಪಿ ಯೋಗೇಶ್ವರ್ ಅವರು ಏನು ಚನ್ನಪಟ್ಟಣದಲ್ಲಿ ಗೆದ್ರೋ ಆಗಿಂದ ಕೂಡ ಜೆಡಿಎಸ್ ಪಕ್ಷದ ವಿರುದ್ಧ ಸಾಕಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಈಗ ಸೋಲು ಗೆಲುವು ಇದ್ದೇ ಇರುತ್ತೆ. ಅವ್ರು ಗೆದ್ದಿದ್ದಾರೆ, ಒಳ್ಳೇದಾಗ್ಲಿ.
ದೇವೇಗೌಡರು ರಾಜಕೀಯ ನಿವೃತ್ತಿಯನ್ನ ಕೊಡ್ಲಿ, ಮೊಮ್ಮಗನನ್ನೇ ಗೆಲ್ಲಿಸ್ಕೊಳಕ್ಕಾಗಿಲ್ಲ ಅಂತ.
ನಾವು ರಾಜೀನಾಮೆ ಕೊಡ್ತೀವೋ ನಿವೃತ್ತಿ ಒಂದು ಅದೆಲ್ಲ ನಮಗೆ ಸೇರಿದ್ದು, ಪಾಪ ಅವ್ರಿಗೆ ಯಾಕೆ?
ಜೆಡಿಎಸ್ ಪಕ್ಷವನ್ನೇ ಮುಗಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ ಅಂತ.
ಏನಾದ್ರು ಒಂದು ಪಕ್ಷ ಮುಗಿಸ್ಬೇಕು ಅಥವಾ ನಮ್ಮನ್ನು ಮುಗಿಸ್ಬೇಕು ಅಂದ್ರೆ ದೇವರು ಜನತೆ.
ಉಪಚುನಾವಣೆಯ ಸೋಲಿನ ನಂತರ ಹಾಗೆ ಸಿ ಪಿ ಯೋಗೇಶ್ವರ್ ಅವರ ಗೆಲುವಿನ ನಂತರ ಸಿ ಪಿ ಯೋಗೇಶ್ವರ್ ಅವರು ಜೆಡಿಎಸ್ ಪಕ್ಷದ ವಿರುದ್ಧ ಸಾಕಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಜೆಡಿಎಸ್ ಪಕ್ಷದ ವಿರುದ್ಧ ಹರಿಹಾಯ್ತಿದ್ದಾರೆ ಅಂದ್ರೂ ಕೂಡ ತಪ್ಪಾಗಲ್ಲ. ಇದೇ ವೇಳೆ ಈಗ ನಮ್ಮ ಜೊತೆ ಮಾತನಾಡೋದಕ್ಕೆ ಮಾಜಿ ಸಚಿವರಾದಂತಹ ಹಾಗೆ ಶಾಸಕರಾದಂತಹ hd revanna ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ. ಸಿ ಪಿ ಯೋಗೇಶ್ವರ್ ಅವರು ಏನು ಚನ್ನಪಟ್ಟಣದಲ್ಲಿ ಗೆದ್ರೋ ಆಗಿಂದ ಕೂಡ ಜೆಡಿಎಸ್ ಪಕ್ಷದ ವಿರುದ್ಧ ಸಾಕಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ
ಸರ್? ಅದ್ರ ಬಗ್ಗೆ ನಾನೇನು ರಿಯಾಕ್ಟ್ ಮಾಡಲ್ಲ. ಈಗ ಸೋಲು ಗೆಲುವು ಇದ್ದೇ ಇರುತ್ತೆ. ಅವ್ರು ಗೆದ್ದಿದ್ದಾರೆ, ಒಳ್ಳೇದಾಗಲಿ, ಒಳ್ಳೆ ಕೆಲಸ ಮಾಡಲಿ. ಅವರು ಇವತ್ತು ಒಂದು ಅವಕಾಶ ಸಿಕ್ಕಿದೆ, ಜನತೆ ಆಶೀರ್ವಾದ ಮಾಡಿದ್ದಾರೆ, ಭಗವಂತ ಯೋಗೇಶಣ್ಣವ್ರಿಗೆ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಇಂಥ ಅವಕಾಶ ಉಪಯೋಗಿಸ್ಕೊಂಡು ಸರ್ಕಾರ ಅವ್ರದ್ದೇ ಇದೆ. ಕುಮಾರಣ್ಣ ನಾವು ಯಾವುದು ಮಾಡ್ದಲೇ ಇರೋದನ್ನ ಆ ಕೆಲಸನ ಅವ್ರು ಮುಂದುವರಿಸಲಿ ಅಂತ ಹೇಳ್ತೀನಿ.
ಸರ್, ಹಾಗೆ ಸಿ ಪಿ ಯೋಗೇಶ್ವರ್ ಅವರು ಹೇಳ್ತಾರೆ ದೇವೇಗೌಡರು ರಾಜಕೀಯ ನಿವೃತ್ತಿಯನ್ನ ಕೊಡ್ಲಿ, ಮೊಮ್ಮಗನನ್ನೇ ಗೆಲ್ಲಿಸ್ಕೊಳಕ್ಕಾಗಿಲ್ಲ ಅಂತ.
ಈಗ ರಾಷ್ಟ್ರೀಯ ಪಕ್ಷ ರಾಷ್ಟ್ರೀಯ ಪಕ್ಷನೇ ಈಗ ಮಹಾರಾಷ್ಟ್ರದಲ್ಲಿ ಆ ರಾಷ್ಟ್ರೀಯ ಪಕ್ಷನ ಹದಿನೈದು ಸೀಟಿಗೆ ಬಂದರೆ ಇನ್ನೂರ ಎಂಬತ್ತರಲ್ಲಿ ನಮ್ದು ಯಾವ್ದು ರೀ ಗೊತ್ತಾಯ್ತಾ? ಅದಕ್ಕೆ ಯಾಕೆ ಅವ್ರದ್ದು ನಮ್ಮ ಪಕ್ಷದ ಬಗ್ಗೆ ಚಿಂತೆ ಯಾಕೆ? ನಾವು ರಾಜೀನಾಮೆ ಕೊಡ್ತೀವೋ ನಿವೃತ್ತಿ ಒಂದು ಅದೆಲ್ಲ ನಮಗೆ ಸೇರಿದ್ದು, ಪಕ್ಷಕ್ಕೆ ಸೇರಿದ್ದು, ಪಕ್ಷ ತೀರ್ಮಾನ ಮಾಡೋದು. ಪಾಪ ಅವ್ರಿಗೆ ಯಾಕೆ ಆ ಚಿಂತೆ ಬೇಡ. ಅವ್ರದ್ದು ಏನೈತೆ ಅವ್ರ ಪಕ್ಷದ ಚಿಂತೆ. ಈ ರಾಜ್ಯದಲ್ಲಿ ಮುಂದಿನ ದಿನಗಳೆಲ್ಲ ಪಕ್ಷ ಬೆಳೆಸೋಕ್ಕೆ ಏನು ಬೇಕೋ ಮಾಡ್ಕೊಳ್ಳಿ, ನಮ್ಮ ಚಿಂತೆ ಅವ್ರಿಗೆ ಬೇಡ.
ಸರ್ ಹಾಗೆ ಸರ್ ಹಾಗೆ ಸಿ ಪಿ ಯೋಗೇಶ್ವರ್ ಅವರು ಹೇಳ್ತಾರೆ ಜೆ ಡಿ ಎಸ್ನ ಶಾಸಕರನ್ನು ನಾನು ಕಾಂಗ್ರೆಸ್ ಪಕ್ಷಕ್ಕೆ ತೆಗೆದುಕೊಂಡು ಬರ್ತೀನಿ, ನನ್ನಲ್ಲಿ ಆ ಸಾಮರ್ಥ್ಯ ಇದೆ ಅಂತ. ಯಾಕೆ ಚಿಹ್ನೆ ಅಡಿ ಸ್ಪರ್ಧೆ ಮಾಡಿ ಅಂತರೂ ಕೂಡ ಒಪ್ಲಿಲ್ಲ.
ಈಗ
ಈಗ ಗೆದ್ದ ಮೇಲೆ ಕೂಡ ಜೆ ಡಿ ಎಸ್ ಪಕ್ಷದ ವಿರುದ್ಧ ಸಾಕಷ್ಟು ಈ ರೀತಿಯಾದಂತಹ ಹೇಳಿಕೆಗಳು ಯಾಕೆ? ಜೆ ಡಿ ಎಸ್ ಪಕ್ಷವನ್ನೇ ಮುಗಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ ಅಂತ.
ನೋಡಿ ಅಮ್ಮ, ಮುಗಿಸೋದು ಬಿಡೋದು ದೇವ್ರಿಗೆ ಸೇರಿದ್ದು, ಜನತೆ ಸೇರಿದ್ದು.
ಹ್ಮ್
ಏನಾದ್ರು ಒಂದು ಪಕ್ಷ ಮುಗಿಸ್ಬೇಕು ಅಥವಾ ನಮ್ಮನ್ನು ಮುಗಿಸ್ಬೇಕು ಅಂದರೆ ಜ ದೇವರು ಜನತೆ, ಜನತೆ ಆಶೀರ್ವಾದ ಇರೋರಿಗೆ ಯಾರು ಏನೂ ಮಾಡೋಕ್ಕಾಗಲ್ಲ.
ಸರ್, ಹಾಗೆ ಜಿ ಟಿ ದೇವೇಗೌಡರು ಕೂಡ ಹೇಳ್ತಾ ಇದ್ದಾರೆ ಆ ಜೆ ಡಿ ಎಸ್ ಪಕ್ಷದಲ್ಲೇ ಇದ್ಕೊಂಡು ಕಾಂಗ್ರೆಸ್ ಪರ ಮಾತನಾಡುವಂತಹ ಕೆಲಸ.
ಅದೆಲ್ಲ ಕೂತ್ಕೊಂಡು ಸರಿಪಡಿಸ್ತೀವಿ ನಡೀರಿ, ಏನು ವರಿ ಮಾಡಬೇಕಲ್ಲ. ನೀವು ಅದ್ರ ಬಗ್ಗೆ ಚಿಂತೆ ತಗೋಬೇಕಾದ ಅವಶ್ಯಕತೆ ಇಲ್ಲ.
ಸರ್, ಇನ್ನು ಚನ್ನಪಟ್ಟಣದಲ್ಲಿ ದೇವೇಗೌಡರೇ ಅಖಾಡಕ್ಕೆ ಇಳಿದ್ರು ಕೂಡ ಯಾಕೆ ಮೊಮ್ಮಗನನ್ನ ಗೆಲ್ಸ್ಕೊಳಕ್ ಆಗ್ಲಿಲ್ಲ?
ನೋಡಿ ಅಮ್ಮ, ಅದೆಲ್ಲ ಈಗ ನಾನು ರಿಯಾಕ್ಟ್ ಮಾಡಲ್ಲ, ಟೈಮ್ ಬಂದಾಗ ರಿಯಾಕ್ಟ್ ಮಾಡ್ತೀನಿ.
ಸರ್, ಹಾಗೆ ಬಿಜೆಪಿ ಹಾಗೆ ಜೆ ಡಿ ಎಸ್ ಮೈತ್ರಿಯಿಂದ ಜೆ ಡಿ ಎಸ್ ತನ್ನ ಮೂಲ ಮತಗಳನ್ನ ಕಳ್ಕೊಳ್ತು ಅನ್ನುವಂಥ ಮಾತುಗಳು ಇದೀಗ.
ಹಂಗಿದ್ರೆ ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ನೂರ ಮೂವತ್ತಾರು ಸೀಟ್ ಗೆದ್ದು ಇಪ್ಪತ್ತೊಂದು ಪಾರ್ಲಿಮೆಂಟ್ ಒಂದೇ ವರ್ಷದಲ್ಲಿ ನೂರೈವತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಲೀಡಿದೆ. ಹಂಗೆ ಒಂದೇ ವರ್ಷಕ್ಕೆ ಇವ್ರು ಗ್ಯಾರಂಟಿ ಎಲ್ಲ ಕೊಟ್ಟು ಇದ್ದರೂ ಯಾಕೆ ಇಪ್ಪತ್ತೊಂದು ಸೀಟ್ ಪಾರ್ಲಿಮೆಂಟ್ ಬಂತು? ಅದ್ರ ಬಗ್ಗೆ ನಾನು ಹೇಳೋದು ಯಾರೂ ಅಸ್ತಿತ್ವ ಅಲ್ಲ. ಜನತೆ ಈ ಆಶೀರ್ವಾದ ಇರೋವರೆಗೆ ಏನು ತಲೆ ಕೆಡಿಸ್ಕೋಬೇಕಾದಂಥ ವಿಷಯ.
ಸರ್, ಆಗ್ಲೇ ನೀವು ಹೇಳಿದ್ರಿ ಮಾತನಾಡುವಾಗ ಡಿ ಸಿ ಎಂ ಆಫರ್ ಬಂದಿತ್ತು ನನಗೆ, ಯಾವ ಪಕ್ಷದಿಂದ ಬಂದಿತ್ತು, ಯಾರು ನಿಮ್ಗೆ ಆಫರ್ ಕೊಟ್ಟಿದ್ದು ಅಂತ?
ಅದೆಲ್ಲ ಕಾಲ ಬಂದಾಗ ಹೇಳ್ತೀನಿ. ಅಲ್ಲಿ ಹೇಳಿದ್ದೀನಲ್ಲ ಏನು ಅಂತೇಳಿ. ಬಾಕಿ ವಿಷಯನ ಯಾವ ನನಗೆ ಅಧಿಕಾರದ ಆಸೆ ಇದ್ದರೆ ಹೋಗಿ ನಾನು ಅವತ್ತು ಆಗ್ಬೋದಾಯ್ತು. ನನಗೆ ಯಾವತ್ತೂ ಅಧಿಕಾರದ ಆಸೆ ಏನಿಲ್ಲ.
ಸರ್, ಹಾಗೆ ಜಿ ಟಿ ಡಿ ಅವರು ಅರೆಸ್ಟ್ ಆಗುವಂತಹ ಸಂದರ್ಭ ಬಂದಿತ್ತು ಅಂತ ಕೂಡ ನೀವಾಗ್ಲೇ ಹೇಳಿದ್ರಿ, ಯಾವಾಗ ಸರ್, ಏನಂತ?
ಅದನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಇಡೀ ಎಲ್ಲ ಗೊತ್ತಲ್ಲ ಇವರೇ, ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತೇಳಿ ಇದ್ದಿದ್ದನ್ನು ನಾನು ಹೇಳಿದ್ದೀನಿ ಅಲ್ಲಿ. ಎರಡು ಸಾವಿರದ ಹದಿನೆಂಟರಲ್ಲಿ ಯಾವುದೋ ಹೌಸಿಂಗ್ ಬೋರ್ಡ್ ಇಂಥದ್ದು ಇದಿತ್ತಲ್ಲ ಆ ಇದರಲ್ಲಿ. ಇವತ್ತು ಎ ಸಿ ಬಿಲ್ಲಿತ್ತು, ಲೋಕಾಯುಕ್ತಕ್ಕೆ ಹೋಗಿದ್ದು. ಇವತ್ತು ಕೇಸೇನು ಬಿಟ್ಟಿಲ್ಲ ಅವರು. ಅದು ಏನಾಯ್ತೆ, ಕಾಂಗ್ರೆಸ್ ಪಕ್ಷ ವಿರೋಧ ಪಕ್ಷದವರು ಒಂದು ಅಸ್ತ್ರ ಇಟ್ಕೊಂಡಿರ್ತಾರೆ.
ಸರ್, ಹಾಗೆ ನೀವ್ ಯಾಕೆ ಚನ್ನಪಟ್ಟಣ ಉಪಚುನಾವಣೆಯಿಂದ ಅಂತರವನ್ನ ಕಾಯ್ಕೊಂಡ್ರಿ ಅಂತ?
ಅದು ಮೇಡಮ್, ನನಗೆ ಹುಷಾರಿರಲಿಲ್ಲ. ನಾನು ಎರಡು ದಿ ಬಿದ್ದು ಮೂಳೆ ಫ್ರ್ಯಾಕ್ಚರ್ ಆಗಿತ್ತು, ಬರೋಕ್ಕಾಗಲಿಲ್ಲ. ಕುಮಾರಣ್ಣನ ಒಂದು ಎರಡು ದಿವಸ ನಾನೇ ಹೋಗಿ ಬಂದೆ. ಏನು ನಾವೇನು ಅಂತರ ಕಾಯ್ಕೊಂಡು ನಾನು ಕುಮಾರಣ್ಣಲ್ಲಿ ನಿಖಿಲಲ್ಲಿ ನಮ್ಮ ಮಕ್ಕಳಲ್ಲಿ ಹೊಡೆದಾಡಿಲ್ಲ. ನಮ್ಮ ಕುಟುಂಬನ ಯಾರೂ ಒಡೆಯೋಕ್ಕಾಗಲ್ಲ.
ಇದಿಷ್ಟು ಮಾಜಿ ಸಚಿವ ಹಾಗೆ ಶಾಸಕರಾದಂತಹ hd revanna ಅವರ ಮಾತು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.